ಹಾಯ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಬಂದು ನನ್ನ ವಿಡಿಯೋನ ನೋಡ್ತಾ ಇರೋದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಬರುವಂಥ ವೀಡಿಯೋಗಳೆಲ್ಲ ನಿಮಗೆ ಫಸ್ಟ್ ಐಕಾನಲ್ಲಿ ಬರುತ್ತೆ. ಇವತ್ತು ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಏನು ಸ್ಪೆಷಲ್ ಅಂತ ಅಂದರೆ ಮಧ್ಯರಾತ್ರಿ ಇರುತ್ತೆ ದರ್ಶನ. ನಾನು ಅಂದ್ಕೊಂಡೆ ಇವಾಗ ಹೊರಟಾಗ ಆಲ್ಮೋಸ್ಟ್ ಆಲ್ ಜನ ಯಾರೂ ಇರೋದಿಲ್ಲ, ಸಿಂಪಲಾಗಿರುತ್ತೆ ಅಂದ್ಕೊಂಡು ಹೋಗಿದ್ವಿ. ಬಟ್ ನಮ್ಮ ಸರ್ ಹೇಳಿದರು ತುಂಬ ಕ್ರೌಡ್ ಇರುತ್ತೆ ಅಂತ. ಇಲ್ಲಿಂದ ಹೊರಟಾಗ್ಲೇ ನಾವು ಒಂದು 11 ಗಂಟೆ 11:30 ಆಗಿತ್ತು. ಅಲ್ಲಿಂದ ಹೊರಟು ನಾವು ಹಾಸನಿಂದ ಹೊರಟ್ವಿ. ನಾವು ಟೋಟಲ್ 4 ಮೆಂಬರ್ಸ್ ಹೋಗಿದ್ವಿ. ನೈಟು ಹೊರಗಡೆ ನೋಡಿದಾಗ ಏನೂ ಇಲ್ಲ, ಟೆಂಪಲ್ನ ನೋಡಿದಾಗಲೂ ಏನೂ ಇಲ್ಲ, ಅಲ್ಲಿ ಜನನೇ ಇಲ್ಲ ಅಂದ್ಕೊಂಡ್ವಿ. ಬಟ್ ಪಾರ್ಕಿಂಗ್ ಪ್ಲೇಸಿಗೆ ಹೋದಾಗಲೇ ಗೊತ್ತಾಗಿದ್ದು ಹೊರಗಡೆ ಶಾಂತವಾಗಿದೆ, ಒಳಗಡೆ ಹೆವಿ ಜನ ಇದ್ದಾರೆ ಅಂತ. ಬಟ್ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗ್ತಿದ್ದಂಗೆ ಅಲ್ಲಿ ಹೆವಿ ಕ್ರೌಡ್ ಇತ್ತು. ಎಂಟ್ರಿ ದೂರದಿಂದ ನೋಡೋಕ್ಕೆ ಟೆಂಪಲ್ಲು ಫೋಟೋ ಇದು ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಒಳಗಡೆ ಹೋದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಹೋದಾಗ ಕರೆಕ್ಟಾಗಿ ತೇರನ್ನ ಎಳಿತಾ ಇದ್ದರು. ಅಂದರೆ ಗರುಡ ತೇರು ಇತ್ತಂತೆ ಇವತ್ತು, ಅಲ್ಲಿ ಎಳಿತಾ ಇದ್ದರು. ಅಂದರೆ ನಾವು ಹೋಗಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ. ಯಾಕಂದರೆ ಎಷ್ಟು ಜನ ಇದ್ದರು ಅಂದರೆ ಅಲ್ಲಿ ಅಷ್ಟು ಜನ ಇರ್ತಾರೆ ಅಷ್ಟು ನೈಟಲ್ಲಿ ಅಂತ ಗೊತ್ತೇ ಇರಲಿಲ್ಲ. ಯಾಕೆಂದರೆ ನಾನು ಈ ಥರ ಕ್ರೌಡ್ ನೋಡಿರೋದು ಧರ್ಮಸ್ಥಳ, ಸುಬ್ರಹ್ಮಣ್ಯ ಇಲ್ಲೆಲ್ಲ ಇರುತ್ತೆ, ಆದರೆ ಅಲ್ಲೂ ಟೈಮ್ ಸೆನ್ಸ್ ಇರುತ್ತೆ. ಬಟ್ ಇಲ್ಲಿ ಆ ಥರ ಅಲ್ಲ. ಮಧ್ಯರಾತ್ರಿ ಆಲ್ಮೋಸ್ಟ್ ನಾನಲ್ಲಿ ಒಬ್ಬರು ಪರಿಚಯದವ್ರನ್ನ ಕೇಳಿದೆ, ನಮ್ಮ ಮನೆಯವ್ರ ಪರಿಚಯದವರಿದ್ದರು. ಇದು ಅರೌಂಡ್ 15 ಡೇಸ್ ನಡೆಯುತ್ತಂತೆ ಇದು ಜಾತ್ರೆ. 15 ಡೇಸಲ್ಲೂ ಇದೇ ಥರ ಕ್ರೌಡ್ ಇರುತ್ತಂತೆ. ಅಂದರೆ ಅಲ್ಲಿ ಇರೋರಿಗೆಲ್ಲ ಆಲ್ಮೋಸ್ಟ್ 15 ದಿವಸನೂ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಒಂಥರ ಏನೋ ಒಂದು ಸೆಲೆಬ್ರೇಷನ್ ಥರ ಇರುತ್ತೆ. ಹಿಂದಿನ ಕಾಲದಲ್ಲಿ ಇರ್ತಿತ್ತಲ್ಲ ಜಾತ್ರೆ, ಒಂದು 15 ದಿವಸ, ಈಗ ರಾಮನಾಥಪುರ ಜಾತ್ರೆ ಎಲ್ಲ ಇರುತ್ತಲ್ಲ 10 ದಿವಸ, ತಿಂಗಳು ಎಲ್ಲ ಇರುತ್ತಲ್ಲ, ಆ ಥರ ಸೆಲೆಬ್ರೇಟ್ ಮಾಡ್ತಾರೆ ಅಲ್ಲಿ. ನಾವೀಗ ಟೆಂಪಲ್ ಒಳಗಡೆ ಬಂದಿದ್ದೀವಿ. ಒಳಗಡೆನೂ ಅಷ್ಟೇ ಜನ ಕ್ರೌಡ್ ಇದ್ದರು. ಅಂದರೆ ಇನ್ನೂ ಗರುಡ ಇದು ನಡೀತಾ ಇತ್ತು, ರಥೋತ್ಸವ ನಡೀತಾ ಇತ್ತು. ಎಲ್ಲ ಕೆಳಗಡೆ ಹೋಗಿ ಆಲ್ರೆಡಿ ಮೇಲ್ಗಡೆ ಬಂದು ಕೆಳಗಡೆ ಹೋಗ್ತಾ ಇತ್ತು. ಎಲ್ಲರೂ ನೋಡಿ ನೋಡಿ ಒಳಗಡೆ ಬಂದು ಕುತ್ಕೊಂಡಿದ್ರು. ಅಲ್ಲಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ತೇಟ್ ಹಾಸನಾಂಬ ದೇವಸ್ಥಾನದಲ್ಲಿ ಏನು ಮಾಡಿರ್ತಾರೆ ಆ ಥರ ರೆಡಿ ಮಾಡಿದರು. ದೇವಸ್ಥಾನನೂ ತುಂಬ ದೊಡ್ಡದಿತ್ತು. ನನಗೆ ನೋಡಿದ ಮೇಲೆ ತುಂಬ ಖುಷಿ ಆಯಿತು. ಒಂದು ಮೆಮೊರಿ ಈ ಥರ, ಯಾಕಂದರೆ ನಾನು ಈ ಥರ ಟೆಂಪಲ್ನ ನಾನು ನೋಡೇ ಇಲ್ಲ. ಅಂದರೆ ಈ ಥರ ಮಧ್ಯರಾತ್ರಿ ಹೋಗಿ ನೋಡಿರೋದು, ಅದು ನಮಗೆ ಹತ್ತಿರ, ಹಾಸನ್ಗೆ ಹತ್ತಿರ ಇರೋವಂಥ ಊರಲ್ಲಿ ಈ ಥರ ನಡೆಯುತ್ತೆ ಅಂತ ಗೊತ್ತೇ ಇಲ್ಲ. ಅದಕ್ಕೆ ಏನೋ ಒಂದು ಸ್ಪೆಷಲ್ ಅನ್ನಿಸ್ತು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಯಾರಾದರೂ ನೋಡಿದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ನಾನು ಹೋಗಿದ್ದೆ ಅಂತ ಹೇಳಿ. ಯಾಕಂದರೆ ಅದು ನೋಡ್ತಿದ್ದಂಗೆ ಏನೋ ಒಂಥರ ಸ್ಪೆಷಲ್ ಅನ್ನಿಸ್ತು ನನಗೆ. ಅಲ್ಲಿ ಹೋಗಿ ದರ್ಶನ, ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವೀಗ ಟೆಂಪಲ್ ಒಳಗಡೆ ಹೋಗ್ತಾಯಿದ್ದೀವಿ ದೇವ್ರ ದರ್ಶನ ಮಾಡೋಕ್ಕೆ. ಅಲ್ಲಿ ಏನು ಅಂದರೆ ಏನು ಲಿಮಿಟ್ ಇಲ್ಲದೇನೆ ಬಂದಿದ್ದರು. ವಯಸ್ಸಾದವರು, ನಡೆಯೋಕ್ಕಾಗದೇ ಇದ್ದವರು ಎಲ್ಲ ಬಂದಿದ್ದರು. ಅಲ್ಲಿ ಲೋಕಲ್ ಜನಗಳೇ ಜಾಸ್ತಿ ಇದ್ದಿದ್ದು, ಔಟರ್ಸು ಸ್ವಲ್ಪ ಕಡಿಮೆ ಇದ್ದರು. ನಾವು ನಮ್ಮ ಮನೆಯವರು ನೋಡಿದ್ದು ಪ್ರಕಾರ ಅಲ್ಲಿ ಗಾಡಿಗಳನ್ನ ನೋಡಿದಾಗ UP ಮತ್ತು ಆಂಧ್ರ ಪ್ರದೇಶ ಆ ಕಡೆಯಿಂದ ಎಲ್ಲ ವೆಹಿಕಲ್ಸ್ಗಳು ಬಂದಿದ್ದು. ಈಗ ನೀವೇ ನೋಡ್ತಾ ಇರೋದು ಮೂಲ ವಿಗ್ರಹ. ಅಂದರೆ ಸ್ವಲ್ಪ ಶೂಟ್ ಮಾಡ್ಕೊಳ್ಳೋಕ್ಕೆ ನನಗೆ ಸ್ವಲ್ಪ ಇನ್ಸೆಕ್ಯೂರ್ಡ್ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಇದು ಮಾಡ್ತಾಯಿದ್ದೆ, ಅಯ್ಯೋ ಹೆಂಗೆ ಶೂಟ್ ಮಾಡ್ಕೊಳ್ಳೋದು ಇಷ್ಟು ಜನದ ಮಧ್ಯ ಅಂತ. ನೋಡಿ, ಇದು ಹಾಸನಾಂಬ ಟೆಂಪಲಲ್ಲಿ ನಾನು ನೋಡಿದ್ದೀನಿ. ಯಾಕಂದರೆ ವೆಜಿಟೇಬಲ್ಸು ಮತ್ತು ಫ್ರೂಟ್ಸಲ್ಲೆಲ್ಲ ಡೆಕೋರೇಟ್ ಮಾಡಿರ್ತಾರೆ. ಈ ಥರ ಅಲ್ಲಿ ಫುಲ್ಲು ಇದಕ್ಕೆಲ್ಲ ಡೆಕೋರೇಟ್ ಮಾಡಿದರು, ತುಂಬ ಚೆನ್ನಾಗಿತ್ತು. ನಾನು ಹೋದಾಗಲೇ ಅದು ಒಂದು ವಾರ ಆಗಿತ್ತಂತೆ ಜಾತ್ರೆ ಸ್ಟಾರ್ಟಾಗಿ. ಇವತ್ತು ನಾವು ಹೋಗಿದ್ವಲ್ಲ, ಇವತ್ತು ಮತ್ತು ನಾಳೆ ಜೋರು ರಥೋತ್ಸವ. ಇವಾಗ ನಾನು ಒಳಗಡೆ ಎಲ್ಲ ದೇವಸ್ಥಾನ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದು ಇವಾಗ ರಥ ಕೆಳಗಡೆಗೆ ಹೋಗಿ ಗಂಗೆ ಸ್ಥಾನಕ್ಕೆ ಹೋಗಿ ಮತ್ತೆ ರಿಟರ್ನ್ ಮೇಲಕ್ಕೆ ಬರ್ತಾಯಿತ್ತು. ಅಲ್ಲಿ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗೆ ಅಲಂಕಾರ ನೋಡೋಕ್ಕೆ ಅಂದರೆ ದೇವ್ರನ್ನ ಹೈಟಾಗಿ ಮತ್ತು ಗರುಡ ಅದ್ರ ಮೇಲೆ ಆಸೀನ ಮಾಡಿದರು ವೇಣುಗೋಪಾಲ ಸ್ವಾಮಿಯವರು. ಅದನ್ನು ಹತ್ತಿರದಿಂದ ನೋಡೋಕ್ಕೆ ಕ್ರೌಡ್ ಇತ್ತು. ಅಲ್ಲಿ ತೇರು ಎಳೆಯೋರು ಎಳೀತಾ ಇದ್ದರು. ಹಾಗಾಗಿ ದೂರದಿಂದ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು.
ಈಗ ಅಲ್ಲಿಂದ ಎಲ್ಲನೂ ಪ್ರದರ್ಶನ ಮಾಡಿಕೊಂಡು ಎಲ್ಲ ಮಹಾಮಂಗಳಾರತಿ ಎಲ್ಲ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಈಗ ನೈಟು 1:30, 2 ಗಂಟೆ ಆಗಿತ್ತು ಅನಿಸುತ್ತೆ ಇದನ್ನೆಲ್ಲ ಮುಗಿಸೋಷ್ಟರಲ್ಲಿ. ಇವಾಗ ಎಲ್ರಿಗೂ ಮಹಾಮಂಗಳಾರತಿ ಕೊಟ್ಟು ಲಾಸ್ಟ್ ಇದು. ಈಗ ಗರುಡ ಅದ್ರ ಮೇಲೆ ಇದ್ದಾರಲ್ಲ ದೇವರು, ಅವ್ರನ್ನ ಕೆಳಗಡೆ ಇಳಿಸ್ತಾರೆ. ಅಂದರೆ ರಥೋತ್ಸವ ಎಲ್ಲ ಮುಗೀತು, ಗರುಡ ರಥೋತ್ಸವ ಮುಗೀತು ಇವತ್ತಿಗೆ. ನಾಳೆ ದೊಡ್ಡ ರಥೋತ್ಸವ ಇರುತ್ತೆ. ಅದು ಬೆಳಗ್ಗೆ 5 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಇವಾಗ ಆಲ್ರೆಡಿ 1-2 ಗಂಟೆವರೆಗೂ ಆಗಿರ್ಬೋದು. ಬಟ್ ಬೆಳಗಿನ ಜಾವ ಮತ್ತೆ 5 ಗಂಟೆಗೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ರಥೋತ್ಸವ, ದೊಡ್ಡ ರಥೋತ್ಸವ. ಇವಾಗ ಎಲ್ಲನೂ ತೆಗೆದು ಅದನ್ನು ಅಂದರೆ ಗರುಡ ಸ್ಥಾನದಿಂದ ಕೆಳಗಡೆಗೆ ಇಳಿಸಿ ದೇವ್ರನ್ನ ಒಳಗಡೆಗೆ ತಗೊಂಡೋಗ್ತಾರೆ. ಆ ದೇವ್ರನ್ನ ಒಳಗಡೆಗೆ ತಗೊಂಡೋಗೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಎಲ್ಲ ಡ್ಯಾನ್ಸು ಮತ್ತು ಡೋಲು ಕುಣಿತ ಎಲ್ಲ ಚೆನ್ನಾಗಿತ್ತು. ಯಾವ ಥರ ಅಂದರೆ ಮನಸ್ಸಲ್ಲಿ ದೇವ್ರ ಮೇಲೆ ನಂಬಿಕೆ ಇಲ್ಲದೇ ಇರೋರು ಸಹ ಅವರು ಕೂಗ್ತಾ ಇದ್ರಲ್ಲ ಗೋವಿಂದ ಅಂತ. ಈಗ ಅವರು ಡ್ಯಾನ್ಸ್ ಮಾಡ್ತಿರೋದು ಡೋಲ್ ಜೊತೆ ಗೋವಿಂದ ಅಂತ ಹೇಳಿಬಿಟ್ಟು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅದನ್ನ ನೋಡೋಕ್ಕೆ ಎಂಥವ್ರ ಬಾಯಲ್ಲೂ ಗೋವಿಂದ ಅಂತ ಬರಬೇಕು, ಆ ಥರ ಮಾಡ್ತಾಯಿದ್ರು ಅವರು. ಈ ಒಂದು ರೌಂಡ್ ಬರೋದೇ ಅಪ್ರಾಕ್ಸಿಮೇಟ್ ಒಂದು ಹಾಫ್ ಆ್ಯನ್ ಅವರಿಂದ 1 ಅವರ್ ಆಯಿತು. ದೇವ್ರನ್ನ ಕುಣಿಸ್ಕೊಂಡು ಕರ್ಕೊಂಡು ಬರೋದು ತುಂಬ ಚೆನ್ನಾಗಿತ್ತು. ಅದು ಮಾತ್ರ ಅದನ್ನು ನಾನು ಯಾವುದನ್ನೂ ಸ್ಕಿಪ್ಪೇ ಮಾಡಲಿಲ್ಲ, ಎಲ್ಲನೂ ವೀಡಿಯೋ ಮಾಡಿಕೊಂಡೆ. ಅಂದರೆ ಸ್ವಲ್ಪ ಜನ ಜಾಸ್ತಿ ಇದ್ದರು, ಹೆವಿ ಜನ ಇದ್ದರು. ಆ ದೇವಸ್ಥಾನದೊಳಗಡೆ ತರೋಷ್ಟರಲ್ಲಿ ಬರೀ ಈ ಸರ್ಕಲ್, ನಾನು ಈ ಮೂಲೆಯಲ್ಲಿ ನಿಂತಿದ್ದೀನಿ, ಈ ಸರ್ಕಲ್ನಿಂದ ದಾಟೋಷ್ಟರಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಆಯಿತು. ಅಷ್ಟು ಚೆನ್ನಾಗಿ. ಇವಾಗ 2:30, 3 ಗಂಟೆ ಆಗಿದೆ. ಇವಾಗ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದಕ್ಕೂ ಅಷ್ಟೇ ಕ್ಯೂ. ನಾವು ಹೇಳಬೇಕು ಅಂತ ಅಂದರೆ ದೇವಸ್ಥಾನಕ್ಕೆ ಬಂದು ಈ ಪ್ರಸಾದಕ್ಕೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಯಾಕಂದರೆ ತುಂಬ ಚೆನ್ನಾಗಿತ್ತು ಅಂತ ಅಂತಿದ್ರು ನಮ್ಮ ಸರು. ಲಾಸ್ಟ್ ಟೈಮ್ ಬಂದಾಗ ಅವರು ಈ ಟೇಸ್ಟ್ ನೋಡೇ ಇಲ್ಲಿಗೆ ಹುಡ್ಕೊಂಡು ಬಂದಿದ್ದು, 2.5 ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಎಲ್ಲನೂ ಮುಗಿಸ್ಕೊಂಡು ನಾವು ಹಾಸನ್ಗೆ ಹೊರಡ್ತಾ ಇದ್ದೀವಿ. ನೈಟು 3:30 ಆಯಿತು ನಾವು ರಿಟರ್ನ್ ಮನೆಗೆ ಬರೋ ಅಷ್ಟರಲ್ಲಿ. ಅದು ಮುಗಿಸ್ಕೊಂಡು ಹಾಸನ್ಗೆ ಬಂದ್ವಿ.